38 ತಿಂಗಳ ವೇತನ ಹಿಂಬಾಕಿ, 2024 ಜನವರಿಯಿಂದ ಹೊಸ ವೇತನ ಪರಿಷ್ಕರಣೆ ಆಗಬೇಕು ಅನ್ನುವಂಥ ಎರಡು ಪ್ರಮುಖ ಬೇಡಿಕೆಗಳೊಂದಿಗೆ ಇವತ್ತು ಸಾರಿಗೆ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋಗೆ ಕರೆ ಕೊಟ್ಟಿರುವಂಥದ್ದು. ಸದ್ಯ ನಾನೀಗ ಫ್ರೀಡಂ ಪಾರ್ಕ್ನಲ್ಲಿದ್ದೀನಿ, ನಾನು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗಿನಿಂದಲೇ ಫ್ರೀಡಂ ಪಾರ್ಕ್ನತ್ತ ಸಾಕಷ್ಟು ಸಂಖ್ಯೆಯಲ್ಲಿ ಸಾರಿಗೆ ನೌಕರರು ಆಗಮಿಸ್ತಿದ್ದಾರೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡ್ರೆ, ಅಂದ್ರೆ ಈಗಾಗಲೇ ಸಾರಿಗೆ ಮುಖಂಡರು ಹೇಳ್ತಾ ಇರುವಂಥದ್ದು ಇವತ್ತು ಸಂಜೆ 4 ಗಂಟೆ ಒಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಮುಂದಾಗಲಿಲ್ಲ ಅನ್ನೋದಾದ್ರೆ ನಾಳೆ ಬೆಳಗ್ಗೆ 5 ಗಂಟೆಯಿಂದ ಯಾವುದೇ ಸರ್ಕಾರಿ ಬಸ್ಸುಗಳು ಕೂಡ ರಸ್ತೆಗೆ ಇಳಿಯೋದಿಲ್ಲ ಅನ್ನುವಂಥ ಒಂದು ಎಚ್ಚರಿಕೆ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ 1271 ಕೋಟಿಯಷ್ಟು 26 ತಿಂಗಳ ಅರಿಯರ್ಸ್ ಅನ್ನ ಬಿಡುಗಡೆ ಮಾಡಿರುವಂಥದ್ದು. ಆದರೆ ಸಾರಿಗೆ ಮುಖಂಡರು ಏನು ಹೇಳ್ತಾರೆ ಈ ಬಗೆಗೆ ಅಂತೇಳಿ ನಾನೀಗ ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ಈಗ ಸರ್ಕಾರ 26 ತಿಂಗಳ ವೇತನ ಹಿಂಬಾಕಿಯನ್ನ ನೀಡಲಿಕ್ಕೆ ಮುಂದಾಗಿದೆ, ತಾವು ಈಗ ಬೆಂಗಳೂರು ಚಲೋನ ಮುಂದುವರಿಸಿದ್ದೀರಾ, ತಮ್ಮ ಮುಂದಿನ ನಡೆ ಏನು ಸರ್?
ಸರ್, ನಮಗೀಗ 38 ತಿಂಗಳದ ಅರಿಯರ್ಸನ್ನು ಕೊಡಬೇಕಾಗೈತಿ. ಆ 38 ತಿಂಗಳದೊಳಗೆ ಅವ್ರು ಏಕಪಕ್ಷೀಯವಾಗಿ 26 ತಿಂಗಳದ ಅರಿಯರ್ಸ್ ಕೊಡ್ತೇನೆ ಅನ್ನೋದು ಸರಿಯಾದ ಕ್ರಮ ಅಲ್ಲ. ಸರ್ಕಾರಕ್ಕೆ ಇದೇನು ಹೊಣೆನೂ ಅಲ್ಲ. ಆಮೇಲೆ 1,15,000 ಜನ ಕಷ್ಟದಲ್ಲಿದ್ದಾರೆ. ಮಕ್ಕಳ ಸ್ಕೂಲ್ ಫೀ ಆಗಿರ್ಬೋದು, ಮೆಡಿಕಲ್ದಾಗಿರ್ಬೋದು, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈಗೆಲ್ಲ ದುಬಾರಿ ಕಾಲ ಇರೋದ್ರಿಂದ ನಮಗೆ 38 ತಿಂಗಳದ ಅರಿಯರ್ಸ್ ಕೊಟ್ಟರೆ ನಮ್ಮ ಕಾರ್ಮಿಕರು ಏನೋ ಒಂದು ಸ್ವಲ್ಪ ಸುಧಾರಿಸ್ಕೋತಾರ. ಇದನ್ನೇ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ನಾವು ಮುಂದಿನ ನಡೆಯನ್ನು 4 ಗಂಟೆಗೆ ನಾವು ಜಂಟಿ ಸಮಿತಿಯವರು ತೀರ್ಮಾನ ತಗೊಂಡು ಏನು ಮಾಡಬೇಕು ಅನ್ನುವಂಥ ತೀರ್ಮಾನ ತಗೊಂಡು ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಆ ತೀರ್ಮಾನಕ್ಕೆ ನಾವು ಸ್ಟ್ರೈಕ್ ಹೋಗೋದಾದ್ರೆ ಸ್ಟ್ರೈಕ್ ಹೋಗ್ತೀವಿ, ಇಲ್ಲ ಅಂತಂದರೆ ಕರೆದು ಮಾತುಕತೆ ಮಾಡಿದರೆ ಅದಕ್ಕೂ ನಾವು ಅಗ್ರಿ ಆಗಿದ್ದೀವಿ.
ಓಕೆ, ಮತ್ತೊಬ್ಬರು ಕಾರ್ಮಿಕ ಮುಖಂಡರು ಕೂಡ ಇರುವಂಥದ್ದು. ಸರ್, ಈಗ ಇಂದಿನ ಸರ್ಕಾರ ಅಂದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹೇಳ್ತಿರುವಂಥದ್ದು, ಅಂದಿನ ಬಿಜೆಪಿ ಸರ್ಕಾರ 2020 ಜನವರಿಯಲ್ಲಿ ವೇತನ ಪರಿಷ್ಕರಣೆಯನ್ನು ಮಾಡಬೇಕಾಗಿತ್ತು, ಅವ್ರು ಮಾಡಲಿಲ್ಲ. 2023 ಏಪ್ರಿಲ್ನಲ್ಲಿ ಅಂದ್ರೆ ಮಾರ್ಚ್ನಲ್ಲಿ ವೇತನ ಪರಿಷ್ಕರಣೆಯನ್ನ ಮಾಡೋದ್ರು, ಅವರು ಕೊಡಬೇಕಾಗಿದ್ದಂತಹ 38 ತಿಂಗಳ ವೇತನ ಹಿಂಬಾಕಿಯಿಂದ ಇಷ್ಟು ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ ಅನ್ನುವಂಥದ್ದು.
ಇವತ್ತು ಇಷ್ಟು ದೊಡ್ಡ ದೊಡ್ಡ ಸಮಸ್ಯೆ ಆಗಿದೆ ಅಂತ ಹೇಳಲಿಕ್ಕೆ ನಿಜ. ಆದರೂ ಕೂಡ ಆ ಹಿಂದಿನ ಸರ್ಕಾರ ಕೂಡ 38 ತಿಂಗಳ ವಿಳಂಬವಾಗಿ ಇವತ್ತು ಅವರು ಒಪ್ಕೊಂಡ್ರು ಅಗ್ರಿಮೆಂಟ್ ಮಾಡಲಿಕ್ಕೆ, ವೇತನ ಪರಿಷ್ಕರಣೆ ಮಾಡಲಿಕ್ಕೆ. 38 ತಿಂಗಳು ವಿಳಂಬ ಮಾಡಿದಾಗ ಆಗಿನ ಮುಖ್ಯಮಂತ್ರಿ ಆದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ ಅವಾಗಲೂ ಕೂಡ ನಾವು ಮುಷ್ಕರ ನೋಟಿಸ್ ಕೊಟ್ಟಾಗಲೇ ಮಾಡಿದರು. ಆದರೆ ಯಾವುದೇ ಸರ್ಕಾರ ಇರಲಿ, ಸರ್ಕಾರ ಸರ್ಕಾರನೇ ತಾನೇ. ಆ ಸರ್ಕಾರ ಹೇಳಿತ್ತು ಅದು ಕೊಡಬೇಕು, ಈ ಸರ್ಕಾರ ಹೇಳ್ತು, ನಾಳೆ ಇವರು ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ನಾಳೆ ಇವರು ಶಾಶ್ವತವಾಗಿ ಇರ್ತಾರೆ ಅಂತ ಹೇಳಿಕ್ಕಾಗೋದಿಲ್ಲ. ಇವ್ರು ಹೇಳಿದ್ರು ನಾವು ಮುಂದಿನವ್ರು ಹೆಂಗೆ ಕೊಡೋಣ ಅಂತ ಹೇಳೋಕ್ಕಾಗತ್ತಾ? ಅಥವಾ ಯೋಜನೆಗಳನ್ನ, ಹಲವಾರು ಯೋಜನೆಗಳಿಗೆ ಈಗಾಗಲೇ ಶಂಕುಸ್ಥಾಪನೆ ಮಾಡ್ತಾರೆ, ಏನೇನೋ ಕಾರ್ಯಕ್ರಮ ಹಾಕ್ಕೊಂಡಿರ್ತಾರೆ, ಅವನ್ನೆಲ್ಲ ಈ ಹಿಂದಿನ ಸರ್ಕಾರ ಹಾಕಿತ್ತು, ನಮ್ಮ ಸರ್ಕಾರ ಹಾಕಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾವುದೇ ಸರ್ಕಾರ ಒಪ್ಕೊಂಡಿದ್ದನ್ನು ಅದನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡ್ತಕ್ಕಂಥದ್ದು. ಮತ್ತೆ ಮುಂದೆ ಬಂದು ಇವತ್ತು ಜನ ಏನು ಆರಿಸಿ ಕಳಿಸಿದ್ದಾರೆ, ಯಾವ ಸರ್ಕಾರ ಹೊಸದಾಗಿ ಬರ್ತೈತಿ ಅವ್ರು ಅದನ್ನೇ ಜಾರಿ ಮಾಡ್ಬೇಕಂತ ನಾವು ಹೇಳ್ತಾ ಇರೋದು.
ಸರ್, ಈಗ DCM ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಸರ್ಕಾರದ ಪರಿಸ್ಥಿತಿಯನ್ನ ಗಮನಿಸಬೇಕಾಗತ್ತೆ.
ಒಂದು.
38 ತಿಂಗಳಲ್ಲಿ ರಾಜ್ಯ ಸರ್ಕಾರ 26 ತಿಂಗಳ ವೇತನ ಹಿಂಬಾಕಿಯನ್ನ ನೀಡ್ಲಿಕ್ಕೆ ಒಪ್ಕೊಂಡಿದೆ, ಹಾಗಾಗಿ ಸಾರಿಗೆ ನೌಕರರು ಸ್ಪಂದಿಸಬೇಕು, ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ.
ಸರ್, ಈಗ ಅವರು ಮಾತಾಡಿದ್ರಲ್ಲ ಸರ್, ಡೆಪ್ಟಿ CM ಮಾತಾಡಿದರು. ಇದನ್ನು ಘೋಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಜಂಟಿ ಸಮಿತಿ ಜೊತೆ ಏನಾದರೂ ಚರ್ಚೆ ಮಾಡಿದ್ರೆ ಅವರು ಏಕಪಕ್ಷೀಯವಾಗಿ ಯಾಕೆ ತೀರ್ಮಾನ ತಗೊಂಡ್ರು? ಜಂಟಿ ಸಮಿತಿ ಜೊತೆ ತೀರ್ಮಾನ ತಗೊಂಡಿದ್ರೆ ನಾವು ಇನ್ನೂ ಏನೇ ಅನೇಕ ಸಲಹೆ ಸೂಚನೆಗಳನ್ನ ಕೊಡ್ತಿದ್ವಿ ಅವರಿಗೆ. ಯಾವ ರೀತಿ ತರಬೇಕು ದುಡ್ಡನ್ನು, ಯಾವ ರೀತಿ ಮಾಡಬೇಕು, ಹೆಂಗೆ ಕ್ರೋಢೀಕರಣ ಮಾಡಿದರೆ ಇವತ್ತು ಇದಕ್ಕೆ ಆಗ್ತೈತಿ ದುಡ್ಡು ಅನ್ನೋದನ್ನು ನಾವು ಹೇಳ್ತಿದ್ವಿ. ಅವ್ರು ತಮಗೆ ಬೇಕಾದಂಗೆ ಏಕಪಕ್ಷೀಯವಾಗಿ ಅವ್ರು ಘೋಷಣೆ ಮಾಡಿದರೆ ನಾವು ಒಪ್ಪೋದಿಲ್ಲ. ನಮ್ಮ ಜಂಟಿ ಸಮಿತಿ ಜೊತೆ ಅವರು ಚರ್ಚೆ ಮಾಡಿ ಇಂಥ ಕ್ರಮಗಳನ್ನು ತಗೊಂಡಿದ್ದಾದ್ರೆ ನಾವು ಒಪ್ಪಕ್ಕೆ ಸಾಧ್ಯ. ಇಬ್ಬರು ಒಪ್ಪಂಗೆ. ಅವರು ಏಕಪಕ್ಷೀಯ ತೀರ್ಮಾನ ಏನಾದರೂ ತಗೋತಾರ, ಅದನ್ನೆಲ್ಲ ಒಪ್ಕೊಳ್ಳಿಕ್ಕಾಗತ್ತಾ?
ಸರ್, ಅಂದ್ರೆ ಈಗಾಗಲೇ ಕೂಡ ಕಳೆದ 2-3 ಬಾರಿ ಸಿಎಂ ಜೊತೆಲಿ ಸಭೆ ಆಗಿರುವಂತದ್ದು, ಸುಮಾರು 10ಕ್ಕೂ ಹೆಚ್ಚು ಬಾರಿ ಸಾರಿಗೆ ಸಚಿವರ ಜೊತೆಯಲ್ಲಿ ಸಭೆ ಆಗಿದೆ. ತಮ್ಮೆಲ್ಲ ಮುಖಂಡರ ಅಹವಾಲುಗಳನ್ನ ಸ್ವೀಕರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇಂಥದ್ದೊಂದೇನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ.
ಅಲ್ಲ, ಆ ನಿಟ್ಟಿನಲ್ಲಿ ಬಂದಿರ್ಬೋದು. ಆವಾಗ ಇಷ್ಟು ಸಭೆ ಆದರೂ ಕೂಡ ನಮಗನ್ಸತ್ತೆ ಇವತ್ತು CM ಇಂಥ ಸಭೆಗಳಲ್ಲಿ ಹಿಂದೆ ಎಂದೂ ಭಾಗವಹಿಸಿರಲಿಲ್ಲ. ಇಂಥ ಸಭೆಗಳಲ್ಲಿ ಇವತ್ತು ಈಗ ಭಾಗವಹಿಸ್ತಾರಂತಂದ್ರೆ ನಮಗಿದು ವಿಚಿತ್ರ ಅನಿಸುತ್ತೆ. ಹಿಂದೆ ಏನಿತ್ತಂದ್ರೆ ನಮ್ದು ಯಾವುದೇ ವೇತನ ಪರಿಷ್ಕರಣೆ ಆಗಬೇಕಾದ್ರೆ ಮ್ಯಾನೇಜ್ಮೆಂಟ್ ಇವತ್ತು 4 ನಿಗಮಗಳದಾವ, 4 ನಿಗಮಗಳ MD ಜೊತೆ ನಾವು ಮಾತಾಡಿಕೊಂಡು ಫೈನಲ್ ಆಗಿ ಬರ್ತಿದ್ವಿ. ಅವರ ನಮ್ಮ ಮಧ್ಯೆ ಏನೋ ಒಂದು ಡಿಫರೆನ್ಸ್ ಇರ್ತಿತ್ತು, ಅದನ್ನು ಮುಖ್ಯಮಂತ್ರಿ ಹೋದಾಗ ಅವರು ಸರಿಪಡಿಸ್ತಿದ್ರು. ಹಿಂದೆ ಈ ಒಂದು ವಾಡಿಕೆ ಇತ್ತು. ಈಗ ಡೈರೆಕ್ಟಾಗಿ ಫಸ್ಟೇ ಮುಖ್ಯಮಂತ್ರಿ ಕರೆದು ನಾನು ಇಷ್ಟೇ ಕೊಡ್ತೀನಿ, ಹಿಂಗೆ ಮಾಡೋದು ಅಂದ್ರೆ ಏನು ಇವತ್ತು ಕಾನೂನುಗಳದಾವು, ನಮ್ಮ ಇವತ್ತು ಸುತ್ತೋಲೆಗಳದಾವು, ಅವನ್ನೆಲ್ಲ ಮೀರಿ ಅವನ್ನ ಇವತ್ತು ಉಲ್ಲಂಘನೆ ಮಾಡಿ ಅವ್ರು ಘೋಷಣೆ ಮಾಡ್ತಾ ಅದನ್ನೆಲ್ಲ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನು ನಿಮಗೂ ಒಂದು ಸಂವಿಧಾನ ಅಂತ ಹೇಳ್ತೀರಿ, ಆ ಸಂವಿಧಾನ ಪ್ರಕಾರ ಹೆಂಗೆ ಹೋಗ್ಬೇಕು, ಇವತ್ತು ಸರ್ಕಾರ ನಡೆಸಬೇಕು. ಅದೇ ರೀತಿನ ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನೌಕರಿಗೂ ಕೂಡ ಕೊಡಬೇಕಾದ ಅಗತ್ಯತೆಗಳಿಗೂ ಕೂಡ ನಿಮಗೆ ಕಾನೂನುಗಳಿದ್ದಾವೆ. ಆ ಕಾನೂನು ಪ್ರಕಾರ ನೀವು ನಡ್ಕೋಬೇಕಾಗಿತ್ತು, ನಡ್ಕೊಂಡಿಲ್ಲ, ಅದು ಸರಿಯಲ್ಲ. ಈ ವರ್ಷ ಹೇಳ್ತೀರಿ 25 ಅಂತ.
ಸರ್, ಈಗ ಅವರು 38 ತಿಂಗಳ ವೇತನ ಹಿಂಬಾಕಿಯಲ್ಲಿ 26 ತಿಂಗಳು ಕೊಡ್ತೀವಿ ಅಂದಿದ್ದಾರೆ. ಹೊಸ ವೇತನ ಪರಿಷ್ಕರಣೆಯನ್ನ 2025 ಏಪ್ರಿಲ್ ತಿಂಗಳಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಎರಡಕ್ಕೆ ಅವ್ರು ಹೇಳಿದ್ದಾರೆ. ತಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆ ಏನಿದ್ರು ಕೂಡ 38 ತಿಂಗಳ ಸಂಬಳ ಬರಲೇಬೇಕು. ಒಂದು ಅದು ಮಾತುಕತೆ ಮೂಲಕ ಆಗಬೇಕು, ಏಕಪಕ್ಷೀಯವಾಗಿ ಯಾವ ಆಗ್ತಕ್ಕದ್ದಲ್ಲ. ಆದರೆ 1/1/24ರಿಂದ ಮಾತ್ರ ಏನು ಹೊಸ ವೇತನ ಒಪ್ಪಂದ ಐತಿ ಅದು ಆಗಲೇಬೇಕು. ಅದರಲ್ಲಿ ಒಂದು ದಿವಸನೂ ಕೂಡ ನಾವು ಕಡಿಮೆ ಮಾಡೋದಿಲ್ಲ ಅಂತೇಳಿ ನಮ್ಮ ಅಚಲವಾದ ನಿರ್ಧಾರ.
ಓಕೆ, ಮತ್ತೊಬ್ರು ಮುಖಂಡರು ಕೂಡ ನಮ್ಮ ಜೊತೆಲಿದ್ದಾರೆ.
ಏನೇ ಇದ್ರೂ ಕೂಡ.
ಇವತ್ತು ಸಾರಿಗೆ ನೌಕರರ ಬೆಂಗಳೂರು ಚಲೋ ನಡೀತಿದೆ. ಆ ಬೆಂಗಳೂರು ಚಲೋದಲ್ಲಿ ತಾವು ಕೂಡ ಸಾಥ್ ನೀಡ್ಲಿಕ್ಕೆ ಬಂದಿದ್ದಾರೆ, ಅವರಿಗೆ ಬೆಂಬಲವಾಗಿ ಏನ್ ಹೇಳ್ತೀರಾ ಸರ್?
ಸೊ ನಾವು ವಿಶ್ವ ಕಾರ್ಮಿಕರ ಕೂಟದಿಂದ ನಮ್ಮ ಕಾರ್ಮಿಕರ ಎಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಈಗಾಗಲೇ ಜಂಟಿ ಕಾರ್ಯ ಸಮಿತಿಯವ್ರಿಗೆ ಏನು ಕರೆದಿದ್ದಾರೆ ಕ್ರಿಯಾ ಸಮಿತಿಯವರು, ಇದುವರೆಗೂ ಕೂಡ ಸರ್ಕಾರ ಸ್ಪಂದಿಸ್ದಲೇ ರಾತ್ರೋರಾತ್ರಿ ಒಂದು ಟಿಪ್ಪಣಿ ಬಿಡುಗಡೆ ಮಾಡಿಬಿಟ್ಟು 26 ತಿಂಗಳದು ನಾನು ಬಿಡುಗಡೆ ಮಾಡ್ತೀವಿ, ನೀವು ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಮ್ಮ ಮಾತು ಸುಳ್ಳು. ಇದು ನಿರಂತರವಾಗಿ ನಡೀತಾ ಇರುತ್ತೆ. ಇವತ್ತು ನಡೆಯೋ ಬೆಂಗಳೂರು ಚಲೋ 4 ಗಂಟೆ ಮೇಲೆ ಉಗ್ರ ಸ್ವರೂಪಕ್ಕೆ ತಾಳೋದ್ರಲ್ಲಿ ಮಾತೇ ಇಲ್ಲ. ಯಾಕೆಂದರೆ ಕಾರ್ಮಿಕರ ಕಟ್ಟೆ ಒಡೆದಿದೆ. ಸರ್ಕಾರ ಕಾರ್ಮಿಕರಿಗೆ 1,15,000 ಕಾರ್ಮಿಕರಿಗೆ ಮಣ್ಣೆರಚ ಕೆಲಸ ಮಾಡ್ತಾ ಇದೆ ಕಣ್ಣಿಗೆ. ಹಾಗಾಗಿ ಇದನ್ನು ಇಲ್ಲಿಗೆ ನಿಲ್ಲಿಸಲ್ಲ. 38 ತಿಂಗಳದು ಕಂಪ್ಲೀಟ್ ಕ್ಲಿಯರ್ ಆಗೋವರೆಗೂ ನಾವು ಈ ಸ್ಥಳ ಬಿಟ್ಟು ಹೊರಡಲ್ಲ ಅಂತ ಹೇಳ್ತೀವಿ ಸರ್.
ಯಾವ ತರವಾಗಿ ಸಾರಿಗೆ ನೌಕರರಿಗೆ ತಮ್ಮ ಬೆಂಬಲವನ್ನು ಸೂಚಿಸ್ತೀರಾ ಸರ್?
ಈಗ ನಮ್ಮಲ್ಲಿ 38,000 ಜನ ಕಾರ್ಮಿಕರಿದ್ದಾರೆ ವಿಶ್ವ ಕಾರ್ಮಿಕರ ಕೂಟದಲ್ಲಿ. ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀವಿ. 4 ಗಂಟೆ ನಂತರ ಉಪವಾಸ ಸತ್ಯಾಗ್ರಹದಲ್ಲಿ ಕೂತ್ಕೊಂಡು ನಾವು ಬೆಂಬಲವನ್ನು ಕೊಡ್ತೀವಿ. ಸರ್ಕಾರದ ಪ್ರತಿನಿಧಿಗಳು, ಸನ್ಮಾನ್ಯ ಸಚಿವರು ಇಲ್ಲಿಗೆ ಬಂದು 38 ತಿಂಗಳದ್ದು ಘೋಷಣೆ ಮಾಡೋವರೆಗೂ ನಾವು ಕಂಟಿನ್ಯೂ ಬೆಂಬಲ ಕೊಡ್ತೀವಿ ಸರ್.
ಅಂದ್ರೆ ಇವಿಷ್ಟು ಕೂಡ ಇಲ್ಲಿರುವಂತಹ ಸಾರಿಗೆ ಮುಖಂಡರ ಮಾತಾಗಿರುವಂತ, ಅಂದ್ರೆ 38 ತಿಂಗಳ ವೇತನ ಹಿಂಬಾಕಿಯನ್ನ ಬಿಡುಗಡೆ ಮಾಡಲೇಬೇಕು ಅನ್ನುವಂಥದ್ದು ಒಂದು, 2024 ಜನವರಿಯಿಂದಲೇ ಹೊಸ ವೇತನ ಪರಿಷ್ಕರಣೆ ಆಗಬೇಕು ಅನ್ನುವಂಥ ಎರಡು ಪಟ್ಟಿನೊಂದಿಗೆ ಬೆಂಗಳೂರು ಚಲೋಗೆ ಮುಂದಾಗಿರುವಂಥದ್ದು. ಇವತ್ತು 4 ಗಂಟೆಯವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ತಮ್ಮ ಎರಡು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಗಡುವನ್ನ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.